A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿಜಯಪುರ ಜಿಲ್ಲೆ ದೇವರ ಹಿಪ್ಪರಗಿಯಲ್ಲಿ ಯತ್ನಾಳ್ ಉಚ್ಚಾಟನೆ ಖಂಡಿಸಿ ಬೃಹತ್ ಪ್ರತಿಭಟನೆ. ಶಾಸಕ ಬಸನಗೌಡ ಪಾಟೀಲರು ಅವರು ಉಚ್ಚಾಟನೆ ಖಂಡಿಸಿ ನಾನಾ ಹಿಂದೂಪರ ಸಂಘಟನೆಗಳು, ಕಾರ್ಯಕರ್ತರು ಹಾಗೂ ಯತ್ನಾಳ್ ಅಭಿಮಾನಿಗಳು ಪ್ರತಿಭಟನೆ ನಡೆಸಿದರು. ಪಟ್ಟಣದ ಮೋರೆ ಹನುಮಂತರಾಯ್ ವೃತ್ತದಿಂದ ಕಾರ್ಯಕರ್ತರು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರಿಗೆ ಧಿಕ್ಕಾರ ಕೂಗುತ್ತಾ ಡಾಕ್ಟರ್ ಅಂಬೇಡ್ಕರ್ ವೃತ್ತದಲ್ಲಿ ಸಭೆ ಸೇರಿಸಿದರು. ದೇವರ ಹಿಪ್ಪರಗಿ ಮತಕ್ಷೇತ್ರದಲ್ಲಿ ನಾಗರಾಳ ಹುಲಿ ಎಂದು ಹೆಸರುವಾಸಿಯಾಗಿರುವ ಬಸನಗೌಡ ಪಾಟೀಲ್ ಅವರು ಪಕ್ಷದಿಂದ ಉಚ್ಚಾಟನೆ ಮಾಡಿರುವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಶೀಘ್ರದಲ್ಲೇ ಪಕ್ಷದಲ್ಲಿ ಸೇರಿಸಿಕೊಳ್ಳಬೇಕು, ಇಲ್ಲದಿದ್ದರೆ ಬರುವ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕಾ ಪಂಚಾಯಿತಿ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ತಕ್ಕ ಉತ್ತರ ಕೊಡುತ್ತೇವೆ ಎಂದು ಆಗ್ರಹಿಸಿದರು. ಈ ಹೋರಾಟದಲ್ಲಿ ಕಾಶಿಪತಿ ಕುದುರೆಕಾಸು, ವಾಡೇದ್ಮಣಿ, ಗುರುರಾಜ್ ಆಕಳವಾಡೆ, ಕಾಸುಗೌಡ ಜಲ್ಕತ್ತಿ, ಮಾಂತೇಶ್ ವಂದಲ್, ಶ್ರೀಧರ್ ನಾಡಗೌಡ, ಸಂಗನಗೌಡರ್ ಬಿರಾದಾರ್, ವಿನೋದ್ ಗೌಡ ಪಾಟೀಲ್, ಮಡು ದೇಸಾಯಿ, ರವಿ ಪಾಟೀಲ್, ಸಂತೋಷ್ ವಿವಿಧ ಸಂಘಟನೆಗಳ ಉಪಸ್ಥಿತರಿದ್ದರು. ವರದಿ ಸೋಮಶೇಖರ್ ತಳವಾರ್.
ಕರ್ನಾಟಕ ರಾಜ್ಯದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಈ ಎಲ್ಲವನ್ನು ಮಾತಾಡಿದಕ್ಕೆ ಅವರಿಗೆ ಕೊಟ್ಟಂತ ಶಿಕ್ಷೆ ಏನಂದ್ರೆ, ಕೇಂದ್ರದ ಶಿಸ್ತು ಸಮಿತಿಯವರು ಇವತ್ತು ಉಚ್ಚಾಟನೆ ಮಾಡಿದ್ದಾರೆ 6 ವರ್ಷ. ಅದಕ್ಕೆ ನಾನು ಅವ್ರಿಗೆ ಕೇಳ ಬಯಸ್ತಾ ಇದ್ದೀನಿ, ಇಲ್ಲಿ ನಡೀತಕ್ಕಂಥ ಅಪ್ಪ ಮಕ್ಕಳ ಒಂದು ಹೊಂದಾಣಿಕೆ, ಒಂದು ಪಕ್ಷದ ಅಧ್ಯಕ್ಷ ಹೇಗಿರಿಯನ್ನು ಹೊಂದಿದಂತ ವಿಜಯೇಂದ್ರ ಅವರು ಇನ್ನೊಂದು ಪಕ್ಷದ ಜೊತೆ ಹೊಂದಾಣಿಕೆ ಮಾಡಿಕೊಂಡು ರಾಜ್ಯದಲ್ಲಿ ಪಕ್ಷವನ್ನು ಮುನ್ನಡೆಸ್ತಾರೆ, ಅಂಥವ್ರು ಬೇಕಾ ನಿಮಗೆ? ಮತ್ತು ಅವರು ಭ್ರಷ್ಟರ ಜೊತೆ ಹೊಂದಾಣಿಕೆ ಆಗ್ತಾ ಇದ್ದಾರೆ, ಅಂಥವ್ರು ಬೇಕಾ ನಿಮಗೆ? ನೀವು ಹೇಳೋದು ಕುಟುಂಬಶಾಹಿ ರಾಜಕಾರಣ ಇರಬಾರ್ದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ, ಮತ್ತು ಹೊಂದಾಣಿಕೆ ರಾಜಕಾರಣ ಇರಬಾರ್ದು, ಭ್ರಷ್ಟಾಚಾರ ರಹಿತ ಇರಬೇಕು. ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಮೂಲ ಮಂತ್ರ ಅಂದ್ರೆ ನಾವು ಹಿಂದೂಗಳ ಪರವಾಗಿ ಅಂತ ಹೇಳ್ತೀರಿ. ನೀವು ಹೇಳೋದು ಅದನ್ನ, ಮತ್ತು ಅದನ್ನೇ ಮಾಡಿಕೊಂಡು ನಡೀತಕ್ಕಂಥ ಬಸನಗೌಡರನ್ನ ಇವತ್ತು ಉಚ್ಚಾಟನೆ ಮಾಡ್ತೀರಿ ಯಾಕಂತ ನಮಗೆ ಪ್ರಶ್ನೆ. ಇಡೀ ಚಾಮರಾಜನಗರ ಹಿಡಿದು ಬೀದರ್ ತನಕ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಯಾವತ್ತು ಬಸನಗೌಡರು ನನ್ನ ಪರವಾಗಿ ಪ್ರತಿಭಟನೆ ಮಾಡಿ ಅಂತ ಎಲ್ಲಿ ಕರೆ ಕೊಡಲಿಲ್ಲ. ಇವರು ಸ್ವಯಂ ಪ್ರೇರಿತವಾಗಿ ಚಾಮರಾಜಪೇಟೆಯಿಂದ ಹಿಡಿದು ಬೀದರ್ ತನಕ ಮಾಡ್ತಾ ಇದ್ದಾರೆ. ಮತ್ತು ಇವಾಗ ಕರಾವಳಿ ಭಾಗದಲ್ಲಿ ಕೂಡ ಬಸನಗೌಡರು ಅವರು ಉಚ್ಚಾಟನೆಯನ್ನು ಖಂಡಿಸ್ತಾ ಇದ್ದಾರೆ. ಮೊನ್ನೆ ನನಗೆ ಕರಾವಳಿ ಭಾಗದ ಒಬ್ಬ ಜಿಲ್ಲಾ ಉಪಾಧ್ಯಕ್ಷರು ಮಾತಾಡಿದ್ರು, ಬಸನಗೌಡ ಪಾಟೀಲ್ರು ಇಲ್ಲ ಅಂದ್ರೆ ಹಿಂದುತ್ವನೇ ಇದ್ದಂಗಿಲ್ಲ, ಬಸನಗೌಡ ಪಾಟೀಲ್ ಇಲ್ಲ ಅಂದ್ರೆ ಕರಾವಳಿ ಭಾಗದಲ್ಲಿ ಬಿಜೆಪಿ ಜೀರೋ ಆಗ್ತದ. ಅದಕ್ಕೆ ನಾವು ಮುಂದೊಂದು ದಿನ ಏನಾದರೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಂದು ಹಿಂದುತ್ವದ ಪಕ್ಷ ಕಟ್ಟಿದರೆ ನಾವು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಅವ್ರ ಜೊತೆ ಕೈ ಜೋಡಿಸ್ತೇವೆ ಅಂತ ಹೇಳಿದ್ರು. ಅದಕ್ಕೆ ಬಸನಗೌಡರು ಕೂಡ ಹೇಳಿದ್ದಾರೆ, ನಾನು ಯಾವುದೇ ಪಕ್ಷವನ್ನು ಈ ಸದ್ಯಕ್ಕೆ ಕಟ್ಟತಕ್ಕಂತ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇದ್ದಂತ ಪಕ್ಷವನ್ನೇ ನಾನು ರಿಪೇರಿ ಮಾಡ್ತೀನಿ, ಇದ್ದಂತ ಭ್ರಷ್ಟರನ್ನು ಹೊರಗಾಕ್ತೇವೆ, ಇದ್ದಂತ ಒಂದು ಹೊಂದಾಣಿಕೆ ರಾಜಕಾರಣಿಗಳನ್ನು ನಾವು ನಿರ್ಮೂಲನೆ ಮಾಡತಕ್ಕಂತ ಒಂದು ವಿಷಯದಲ್ಲಿ ಮತ್ತೆ ನನ್ನ ಹೋರಾಟ ನಿಲ್ಲುವುದಿಲ್ಲ ಅಂತ ಹೇಳಿದ್ದಾರೆ. ಈ ಹೋರಾಟ ನಿರಂತರವಾಗಿರುತ್ತೆ.
ಮತ್ತು ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಹೇಳ್ತಾರೆ, ಮಿಸ್ಟರ್ ವಿಜಯೇಂದ್ರ, ನಾನು ಕೊಟ್ಟ ಭಿಕ್ಷೆಯಿಂದ ನೀನು MLA ಆಗಿದ್ದು, ನೀವು ಯಾಕೆ ಅವ್ರಿಗೆ ಪ್ರತಿಕ್ರಿಯೆ ಕೊಡ್ಲಿಲ್ಲಪ್ಪ ಮಿಸ್ಟರ್ ಎಡಿ ವಿಜಯೇಂದ್ರ? ಅಂದ್ರೆ ನೀವು ಅವರ ಜೊತೆ ಒಳ ಒಪ್ಪಂದ ಮಾಡಿಕೊಂಡಿದ್ದೀರಾ. ಆ ತರ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವತ್ತೂ ಒಳ ಒಪ್ಪಂದ ಮಾಡಿಕೊಳ್ಳಲಿಲ್ಲ. ಇಡೀ ಅಖಂಡ ಕರ್ನಾಟಕದ ಹಿಂದೂಗಳಿಗೆ ಯಾವತ್ತಾದ್ರೂ ತೊಂದರೆ ಬಂದಾಗ ಹೋರಾಟ ಮಾಡಿದಂತ ವ್ಯಕ್ತಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಇದೇ ಹುಬ್ಬಳ್ಳಿಯಲ್ಲಿ ನ್ಯಾಯ ಹಿರೇಮಠ ಲವ್ ಜಿಹಾದಿಗೆ ಕೊಲೆಯಾದಾಗ ಹೋಗಿ ನಿಂತು ನ್ಯಾಯ ಕೊಡಿಸಿದವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಇದೇ ಶಿವಮೊಗ್ಗದಲ್ಲಿ ಹಿಂದೂಗಳ ಮಾರಣ ಹೋಮ ಆದಾಗ ಅಲ್ಲಿಗೆ ಹೋಗದವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ಈ ಯಡಿಯೂರಪ್ಪನೂ ಅಲ್ಲ, ವಿಜೇಂದ್ರನೂ ಅಲ್ಲ. ಕೆಲವೊಬ್ಬರು ಗೋಮುಖ ವ್ಯಾಘ್ರಗಳು ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಗ್ಗೆ ಮಾತಾಡ್ತೀರಾ? ಮಾತಾಡಿ, ನಾವು ಇರ್ತೇವೆ, ನೋಡ್ತೇವೆ. ಅವರ ಹಿಂದೆ ಅಖಂಡ ಹಿಂದೂ ಸಮಾಜದ ಹೃದಯವಂತಿಕೆ ಶ್ರೀಮಂತಿಕೆ ಹೊಂದಿದಂತಹ ವ್ಯಕ್ತಿಗಳು ಇವತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ನೀವು ಇವತ್ತು ಅವರು ಹೊರಗೆ ಹೋಗ್ಯಾರ, ಇದಕ್ಕೆ ನಾನೇ ರಾಜ ನಾನೇ ಇಲ್ಲಿ ಅಂತ ನೀವೇನಾದ್ರೂ ಹೋರಾಟ ಮಾಡಿದ್ರೆ ನಡೆಯಲ್ಲ. ಇಲ್ಲ ಹಿಂದೆ ಇರ್ತಕ್ಕಂಥ ಈ ಕ್ಷೇತ್ರದ ಮಾಜಿ MLA ಇವತ್ತು ಇದಕ್ಕ ಪಲಾಯನ ಮಾಡಿದ ಮುದ್ದಾದ ಮಾಜಿ ಕ್ಷೇತ್ರದ AS Patil Nadahalli ಅವರೇ, ಏನ್ ಹೇಳ್ತೀರಾ ಇವತ್ತು ನೀವು? ಬಸನಗೌಡ ಹುಲಿ ಅಲ್ಲ ಇಲಿ ಅಂತ ಹೇಳ್ತೀರಾ? AS Patil Nadahalli ಅವರೇ, ನಿಮಗೇನಾದ್ರೂ ತಾಕತ್ತು ಗಂಟು ಏನಾದ್ರೂ ಇದ್ರೆ ಇವತ್ತು ನಾವು ನಿಮಗೆ ಚಾಲೆಂಜ್ ಮಾಡ್ತೀವಿ. ಇವತ್ತು ಅಂಬೇಡ್ಕರ ಪ್ರಮುಖ ಅಂದ ಎದುರುಗಡೆ ನೋಡೋಣ, ನೀವು ಹೆಂಗ ಶಾಸಕರಾಗ್ತೀರಿ ಮುಂದೆ ನಾವು ನೋಡ್ತೇವೆ. ನೀವು ಹೆಂಗ ಶಾಸಕ ಆಗ್ತೀರಿ ನಾವು ನೋಡ್ತೇವೆ. ಯಾರು ಇವತ್ತು ಮಾತಾಡ್ತಾ ಇದ್ರಿ ಯತ್ನಾಳ್ ಅವರ ಹಿಂದೆ? ನಾವು ಸಾಮಾನ್ಯ ಜನರು. ಅಖಂಡ ಕರ್ನಾಟಕದಲ್ಲಿ ಹಿಂದೂ ಸಾಮ್ರಾಟ ಹೃದಯ ಹೊಂದಿದ ಏಕೈಕ ವ್ಯಕ್ತಿ ಅದು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು. ನಾವು ಅವರ ಹಿಂದೆ ಇದ್ದೇವೆ ಅಂತ ಹೇಳಿ ಇವತ್ತು ಕೈ ಎತ್ತಿ ಅವರಿಗೆ ನಾವು ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ. ಅದಕ್ಕೆ ನಾನು ಮತ್ತೊಮ್ಮೆ ಮನವಿ ಮಾಡಿಕೊಡ್ತೀನಿ, ಹೈಕಮಾಂಡ್ ಭಾರತೀಯ ಜನತಾ ಪಕ್ಷದಲ್ಲಿ ನಾಳೆ ಹೊತ್ತುಂಟ್ರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರುತ್ತೆ. ನಾನು ಒಬ್ಬ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಹೇಳ್ತೀನಿ, ಮತ್ತೊಮ್ಮೆ ನಾವು ಅಧಿಕಾರ ಹಿಡಿಬೇಕಾದ್ರೆ ಪಂಚಾಯತಿ ಇದರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಕೊಟ್ಟಂತ ನೋಟಿಸ್ ಅನ್ನು ವಾಪಸ್ಸು ತೆಗೆದುಕೊಂಡು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ನೇತೃತ್ವದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ನಡೆದರೆ ಇಡೀ ರಾಜ್ಯವನ್ನು ಮತ್ತೊಮ್ಮೆ ಮತ್ತು ಪಂಚಮದ ನಾವು ಬಿಜೆಪಿಯನ್ನು ಮತ್ತೊಮ್ಮೆ ನಾವು ಆರಿಸ್ತೇವೆ ಅಂತ ಹೇಳಿ ಮತ್ತೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ದೇವರ ಪ್ರಿಯ ಮತಕ್ಷೇತ್ರದ ಸರ್ವ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಅಭಿಮಾನಿಗಳಿಗೆ ನಾನು ತಲೆ ಬಾಗಿಸಿ ನಮಸ್ಕರಿಸುತ್ತಾ ಮತ್ತೊಮ್ಮೆ ಮಾಡ್ಕೊಳ್ತೇನೆ. ಎರಡು ಕೈಗಳನ್ನು ಎತ್ತಿ ಮೇಲೆ.
ಏನಾದರೂ ನಿಮಗ ಅನುಕೂಲ ಆಗ್ಯದ ಅಂತ ತಿಳ್ಕೊಂಡಿದ್ರ ಅದು ಶುದ್ಧ ತಪ್ಪ. ಯಾಕಂತಂದ್ರೆ ನಿಮಗೇನಪ್ಪಾ ಅಂತಂದ್ರೆ ನಾವು ಟೈಮ್ ಕೊಡ್ತಾ ಇದ್ದೀವಿ ಇವತ್ತು. ನೀವು ಬಸನಗೌಡರು ಉಚ್ಚಾಟನೆ ಮಾಡಿ ಅದು ಯಾವ ರೀತಿ ಸಂಘಟನೆ ಮಾಡ್ತೀರಿ ನಾವು ನೋಡ್ತೀವಿ. ನೀವು ಭಾರತೀಯ ಜನತಾ ಪಕ್ಷವನ್ನು ಯಾವ ರೀತಿ ಸಂಘಟನೆ ಮಾಡ್ತೀರಿ ನಾವು ನೋಡ್ಬೇಕಲ್ಲ. ಯಾಕಂತಂದ್ರೆ ಅನಂತ್ ಕುಮಾರ್ ಹೆಗಡೆ ಅವ್ರನ್ನ ನೀವು ಏನಪ್ಪಾ ಅಂತಂದ್ರೆ ಉಚ್ಚಾಟನೆ ಮಾಡಿದಾಗ ನಿಮಗೆ ಯಾರೋ ಅವ್ರಿಗೆ ಏನಪ್ಪಾ ಅಂತಂದ್ರೆ ಸಪೋರ್ಟ್ ಕೊಡ್ಲಿಲ್ಲ. ಇನ್ನೊಂದು ಏನಪ್ಪಾ ಅಂತಂದ್ರೆ ಈಶ್ವರಪ್ಪರನ್ನ ಉಚ್ಚಾಟನೆ ಮಾಡಿದ್ರಿ, ಅವಾಗ ನಿಮಗೆ ಯಾರೂ ಸಪೋರ್ಟ್ ಕೊಡ್ಲಿಲ್ಲ. ನೀವೇನಪ್ಪಾ ಅಂತಂದ್ರೆ ಇಂಥ ವ್ಯಕ್ತಿಗಳನ್ನ ಸಪೋರ್ಟ್ ಮಾಡಿದಾಗ ನಾವೇನಪ್ಪಾ ಅಂತಂದ್ರೆ ನಿಶ್ಚಿಂತೆಯಾಗಿರ್ತೀವಿ ಅಂತ ತಿಳ್ಕೊಂಡು ನೀವೇನ್ ಇಷ್ಟು ದಿನ ಮಾಡಿದ್ರಿ, ಅದು ನಿಮ್ಮ ತಪ್ಪು. ಇವತ್ತೇನಪ್ಪಾ ಅಂತಂದ್ರೆ ಬಸನಗೌಡರು ಉಚ್ಚಾಟನೆ ಮಾಡಿದ್ರಲ್ಲ, ನಿಮ್ಮ ಉಚ್ಚಾಟನೆ ಆಗುತ್ತಾನ ಕೂಡ ನಮ್ದು ಹೋರಾಟ ಇರ್ತದೆ. ಇದು ಸತಸಿದ್ಧ. ಯಾಕಂತಂದ್ರೆ ಯಾವ ವ್ಯಕ್ತಿನ ಉಚ್ಚಾಟನೆ ಮಾಡಿದಾಗ ಅದರಿಂದ ನಮಗೆ ಏನು ಕಷ್ಟ ಬರ್ತಂತ ಗೊತ್ತಾಗುದೇ ಇವತ್ತು ಪ್ರಾರಂಭ ಆಗಿದೆ ನಿಮಗೆ ಏನು ಕಷ್ಟ ಬರ್ತಂದು. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ಈ ಉತ್ತರ ಕರ್ನಾಟಕಕ್ಕೆ ಏನ್ ನೀವು ಅನ್ಯಾಯ ಮಾಡಿದ್ದೀರಿ, ಉತ್ತರ ಕರ್ನಾಟಕದ ಶಾಸಕರಿಗೆ ಏನ್ ಅನ್ಯಾಯ ಮಾಡಿದ್ದೀರಿ, ಉತ್ತರ ಕರ್ನಾಟಕದ ಬಿಜೆಪಿಯ ಕಾರ್ಯಕರ್ತರಿಗೆ ಏನ್ ಅನ್ಯಾಯ ಮಾಡಿದ್ದೀರಿ, ಈಗ ಏನಪ್ಪಾ ಅಂತಂದ್ರೆ ಎಲ್ಲ ಸಂಪೂರ್ಣ ಏನಪ್ಪಾ ಅಂತಂದ್ರೆ ಇವತ್ತು ಗುರ್ತಾಗ್ತದ. ಯಾಕಂತಂದ್ರೆ ದೇವರಿಬ್ಬರಿಗೆ ಒಳಗ ನಾವು ಬಿಜೆಪಿ ಸಂಘಟನೆ ಮಾಡುವ ಹೊತ್ತಾಗ ಇದೇ ಏನಪ್ಪಾ ಅಂದ್ರೆ ವಿಜೇಂದ್ರ ನಾವು ಹುಟ್ಟಿದ್ದಿಲ್ಲ. ಇದನ್ನ ನಾನು ಯಾಕಂದ್ರೆ ಮನಸ್ಸಪೂರ್ವಕ ಹೇಳ್ತಿದ್ದೀನಿ. ಯಾಕಂತಂದ್ರೆ ಇವತ್ತು ನೀವು ಒಬ್ಬ ರಾಷ್ಟ್ರೀಯ ನಾಯಕರಾಗಿದ್ದೀರಿ, ಆದ್ರೆ ಯಾವ ವ್ಯಕ್ತಿಯಿಂದ ಬಿಜೆಪಿ ಉಳಿತದ, ಯಾವ ವ್ಯಕ್ತಿಯಿಂದ ಸಂಘಟನೆ ಆಗ್ತದ, ಅದನ್ನು ಕೂಲಂಕುಷವಾಗಿ ಪರೀಕ್ಷೆ ಮಾಡಬೇಕಾಗಿತ್ತು. ಆ ಪರೀಕ್ಷೆಯನ್ನು ಮಾಡಿ ಹಿಂದೆ ಅಂತಂದ್ರೆ ಬೆನ್ನಿಗೆ ಚೂರು ಹಾಕಿ ಕೆಲಸ ಮಾಡಿದ್ದೀರಿ. ಇವತ್ತೇನಪ್ಪಾ ಅಂತಂದ್ರ ಬಸನಗೌಡರು ಉಚ್ಚಾಟನೆ ಮಾಡಿದ್ದೀರಿ, ಆದ್ರೆ ಬಸನಗೌಡರ ಕಾರ್ಯಕರ್ತರು ನಿಮ್ಮನ್ನು ಉಚ್ಚಾಟನೆ ಮಾಡ್ತಾರ. ಇದನ್ನ ಯಾಕಂತಂದ್ರೆ ಅಷ್ಟು ಸರಳ ತಿಳ್ಕೊಬೇಡ್ರಿ. ಮುಂದಿನ ದಿನಮಾನಗಳಲ್ಲಿ ಏನ ಬಸನಗೌಡರು ಏನಪ್ಪಾ ಅಂದ್ರೆ ಇವತ್ತು ಉಚ್ಚಾಟನೆ ಮಾಡಿದ್ರಿ, ಬಸನಗೌಡರ ಶಕ್ತಿ ಹೆಚ್ಚಾಗ್ಯದ. ಯಾವಾಗ ಹೆಚ್ಚಾಗ್ಯದ ಅಂದ್ರೆ ಕಾರ್ಯಕರ್ತರು ನೀವೇ ಎಬ್ಬಿಸಿಬಿಟ್ರಿ. ಈಗ ಕಾರ್ಯಕರ್ತರು ಯಾರು ಬಸನಗೌಡರು ಎತ್ತಿಲ್ಲ. ಕಾರ್ಯಕರ್ತರು ಏನಪ್ಪಾ ಅಂದ್ರೆ ಸಂಪೂರ್ಣ ಸ್ವಯಂ ಏನಪ್ಪಾ ಅಂದ್ರೆ ತಮ್ಮ ಮನಸಾಪೂರ್ವಕ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟದ ಪ್ರತಿಫಲವಾಗಿ ಬಸನಗೌಡರಿಗೆ ಒಂದು ನ್ಯಾಯ ಸಿಗಬೇಕು, ಅವ್ರಿಗೆ ಬೆಲೆ ಸಿಗಬೇಕು. ಅಲ್ಲಿವರೆಗೂ ಕೂಡ ನಮ್ದು ಹೋರಾಟ ಇದ್ದೇ ಇರ್ತದ. ಇದು ನಿಮಗೆ ಏನಪ್ಪಾ ಅಂದ್ರೆ ಎಚ್ಚರಿಕೆ ಇರ್ತದ. ಅದಕ್ಕೇನಂದ್ರ ಮುಂದೆ ಬರುವ ದಿನಗಳಲ್ಲಿ ಒಂದು ವೇಳೆ ಬಿಜೆಪಿ ಅವರು ಅವರಿಗೆ ಸರಿಯಾದ ಮಾರ್ಗದರ್ಶನ ಕೊಟ್ಟು ನೀವು ಅವ್ರಿಗೆ ಏನಾದ್ರೂ ಪಕ್ಷದೊಳಗೆ ತಗೊಳ್ಳಿಲ್ಲ ಅಂದ್ರೆ ವಿಜಯದಶಮಿ ಅಂದ್ರೆ ಏನಪ್ಪಾ ಅಂತಂದ್ರೆ ಬಸನಗೌಡರು ನಿಶ್ಚಿತವಾಗಿ ಏನಪ್ಪಾ ಅಂತಂದ್ರೆ ಉತ್ತರ ಕರ್ನಾಟಕದ ಒಂದು ಪಕ್ಷವನ್ನು ಕಟ್ಟಲಿ ಅಂತ ತಿಳ್ಕೊಂಡು ನಾವೆಲ್ಲ ಕಾರ್ಯಕರ್ತರ ಪರವಾಗಿ ಹೇಳ್ತಾ ಇದ್ದೇವೆ. ಹಾಗೇನೆ ಇದು ಏನಪ್ಪಾ ಅಂದ್ರೆ ಈ ದೇವರಹಿಪ್ಪರಗಿಯ ಭಾಗದಲ್ಲಿ ಏನಪ್ಪಾ ಅಂದ್ರೆ ಇವತ್ತು ಹೋರಾಟ ಮಾಡಿದ್ರಿ. ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ, ಹಿರಿಯರಿಗೂ ಕೂಡ ವಂದಿಸಿ, ನನಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದ ತಮ್ಮೆಲ್ಲರಿಗೂ ವಂದಿಸಿ ನಾಲ್ಕು ಮಾತುಗಳಿಗೆ ವಿರಾಮ ನೀಡುತ್ತಿದ್ದೇನೆ. ಹಾಗೆ ಮಾಧ್ಯಮ ಮಿತ್ರರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಪ್ರತಿಭಟನಾ ರ್ಯಾಲಿಯನ್ನು ಉದ್ದೇಶಿಸಿ ನಮ್ಮೆಲ್ಲ ನಾಯಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ನಾಗರಾಳ್ ಅವರು ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಂತ ಅವ್ರಲ್ಲಿ ಕೇಳ್ಕೊತೀನಿ.
ಎರಡು ಕೈಗಳನ್ನು ಎತ್ತಿ ಮೇಲೆ ಹೇಳೋಣ. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಜೈ ಶ್ರೀರಾಮ್! ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ಹಿಂದೂ ಹುಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ದೇವರಿಬ್ಬರಿಗೆ ಮತಕ್ಷೇತ್ರದ ಎಲ್ಲ ಸರ್ವ ಹಿಂದೂಗಳಿಗೆ
ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ.